ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಪಹಲ್ಗಾಮ್ ಭಯೋತ್ಪಾದಕ ದಾಳಿಗೆ ಭಾರತ ಪ್ರತ್ಯುತ್ತರ. ಪ್ರಧಾನಿಗೆ ಪತ್ರ ಬರೆದ ಮಾಜಿ ಪ್ರಧಾನಿ ದೇವೇಗೌಡ, ಮಿಲಿಟರಿ ಕಾರ್ಯಾಚರಣೆಗೆ ಪ್ರಶಂಸೆ. ಗೋಕುಲ ವಿದ್ಯಾಸಂಸ್ಥೆಯಲ್ಲಿ ವಿಷಪೂರಿತ ಆಹಾರ ಸೇವನೆ ಪ್ರಕರಣ. 3 ಶಾಲೆಗಳ ಮಾನ್ಯತೆಯನ್ನ ಹಿಂಪಡೆದ ಶಿಕ್ಷಣ ಇಲಾಖೆ. ಜಿಲ್ಲಾ ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕರಿಂದ ಮಹತ್ವದ ಆದೇಶ. ಮಂಗಲ ಗ್ರಾಮ ಪಂಚಾಯಿತಿಗೆ ಜಿಲ್ಲಾ ಪಂಚಾಯತ್ ಸಿಇಒ ದಿಢೀರ್ ಭೇಟಿ. ಈ ಹಾಜರಾತಿ ಕಡ್ಡಾಯಗೊಳಿಸಲು ಸೂಚನೆ. ಜನಸಾಮಾನ್ಯರ ಸಮಸ್ಯೆಗೆ ಸ್ಪಂದಿಸಲು ತಾಕೀತು. ಮೇ 11ರಿಂದ ಕೆಆರ್ಎಸ್ನಲ್ಲಿ ಅಣುಕು ಕಾರ್ಯಾಚರಣೆ. ಪ್ರವಾಸಿಗರು ಆತಂಕ ಪಡುವ ಅಗತ್ಯವಿಲ್ಲ, ಮಂಡ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಹೇಳಿಕೆ. ಹಲಗೂರು ಪಟ್ಟಣದಲ್ಲಿ ಭಾರೀ ದರೋಡೆ ಪ್ರಕರಣ. ವೃದ್ಧೆ ಬಳಿಯಿಂದ ಲಕ್ಷಾಂತರ ರೂಪಾಯಿ ಚಿನ್ನಾಭರಣ ದೋಚಿಕೊಂಡು ಪರಾರಿ. ವೃದ್ಧೆಯ ಪ್ರಜ್ಞೆ ತಪ್ಪಿಸಿ ಪಲಾಯನಗೈದಿರುವ ಖದೀಮ. ಪಹಲ್ಗಾಮ್ ಭಯೋತ್ಪಾದಕ ದಾಳಿಗೆ ಪ್ರತಿಯಾಗಿ ಪಾಕಿಸ್ತಾನದಲ್ಲಿರುವ ಭಯೋತ್ಪಾದಕ ಶಿಬಿರಗಳ ಮೇಲೆ ಆಪರೇಷನ್ ಸಿಂಧೂರ ಹೆಸರಿನಲ್ಲಿ ಮಿಲಿಟರಿ ಕಾರ್ಯಾಚರಣೆ ನಡೆಸಿರುವ ಭಾರತ ಸರ್ಕಾರದ ಕ್ರಮವನ್ನು ಮಾಜಿ ಪ್ರಧಾನಿ H.D. ದೇವೇಗೌಡರವರು ಮುಕ್ತ ಕಂಠದಿಂದ ಸ್ವಾಗತಿಸಿದ್ದಾರೆ.
ಪಹಲ್ಗಾಮ್ ಭಯೋತ್ಪಾದಕ ದಾಳಿಗೆ ಪ್ರತಿಯಾಗಿ ಪಾಕಿಸ್ತಾನದಲ್ಲಿರುವ ಭಯೋತ್ಪಾದಕ ಶಿಬಿರಗಳ ಮೇಲೆ ಆಪರೇಷನ್ ಸಿಂಧೂರ ಹೆಸರಿನಲ್ಲಿ ಮಿಲಿಟರಿ ಕಾರ್ಯಾಚರಣೆ ನಡೆಸಿರುವ ಭಾರತ ಸರ್ಕಾರದ ಕ್ರಮವನ್ನು ಮಾಜಿ ಪ್ರಧಾನಿ H.D. Deve Gowda ಮುಕ್ತ ಕಂಠದಿಂದ ಸ್ವಾಗತಿಸಿದ್ದಾರೆ. ಈ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಗುರುವಾರ ಪತ್ರ ಬರೆದಿರುವ ದೇವೇಗೌಡರು, ಮೇ 7ರಂದು ಪಹಲ್ಗಾಮ್ನಲ್ಲಿ ನಡೆದಿರುವ ಭಯೋತ್ಪಾದಕ ದಾಳಿಗೆ ಭಾರತದ ಪ್ರಬುದ್ಧ ಮತ್ತು ಸಂಯಮದ ಮಿಲಿಟರಿ ಪ್ರತಿಕ್ರಿಯೆಯನ್ನು ನೀಡಿದೆ. ಈ ಹಿನ್ನೆಲೆಯಲ್ಲಿ ನಾನು ನಿಮ್ಮನ್ನು ಅಭಿನಂದಿಸುತ್ತೇನೆ ಅಂತ ಹೇಳಿದ್ದಾರೆ. ಸೌದಿ ಅರೇಬಿಯಾ ಭೇಟಿಯಲ್ಲಿದ್ದ ನೀವು ಭಯೋತ್ಪಾದಕ ದಾಳಿ ವಿಷಯ ಗೊತ್ತಾಗುತ್ತಿದ್ದಂತೆಯೇ ಭೇಟಿಯನ್ನು ಮೊಟಕುಗೊಳಿಸಿ ಕೂಡಲೇ ಸ್ವದೇಶಕ್ಕೆ ವಾಪಸ್ ಬಂದಿದ್ದೀರಿ. ತಕ್ಷಣದಿಂದಲೇ ದೇಶದಲ್ಲಿ ಸೃಷ್ಟಿಯಾಗಿದ್ದ ಪರಿಸ್ಥಿತಿಯ ಮೇಲ್ವಿಚಾರಣೆ ನಡೆಸುವುದರ ಜೊತೆಗೆ ವ್ಯೂಹಾತ್ಮಕ ಸಭೆಗಳನ್ನು ನಡೆಸಿ ಜಾಗತಿಕ ಬೆಂಬಲವನ್ನು ಸಜ್ಜುಗೊಳಿಸಲು ಮಹತ್ವದ ಪಾತ್ರ ವಹಿಸಿದ್ದೀರಿ. ಸಶಸ್ತ್ರ ಪಡೆಗಳಿಗೆ ಸ್ಫೂರ್ತಿ ನೀಡಲು ತಾವು ಮೊದಲ ದಿನದಿಂದಲೇ ತೆಗೆದುಕೊಂಡ ದೃಢ ನಿರ್ಧಾರದ ಕ್ರಮಗಳನ್ನು ನಾನು ಗಮನಿಸುತ್ತಿದ್ದೇನೆ. ನಂತರ ನೀವು ಎಲ್ಲ ತುರ್ತು ಪರಿಸ್ಥಿತಿಗಳ ಮೇಲ್ವಿಚಾರಣೆ ನಡೆಸಲು ಯುರೋಪ್ ಪ್ರವಾಸವನ್ನು ರದ್ದುಗೊಳಿಸಿದ್ದೀರಿ ಎಂದು ಮಾಜಿ ಪ್ರಧಾನಿಗಳು ಮೋದಿಯವರ ಕಾರ್ಯವೈಖರಿ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಕಳೆದ 2 ವಾರಗಳಿಂದ ನೀವು ಬಹಳ ಒತ್ತಡ ಮತ್ತು ಸಂಯಮದಿಂದ ಕರ್ತವ್ಯ ನಿರ್ವಹಿಸಿದ್ದೀರಿ. ದೇವರು ನಿಮಗೆ ದುಷ್ಟರನ್ನ ಹತ್ತಿಕ್ಕುವಂಥ ಶಕ್ತಿಯನ್ನು ನೀಡಲಿ. ದೇಶ ಎದುರಿಸುತ್ತಿರುವ ಎಲ್ಲ ಸಮಸ್ಯೆಗಳನ್ನು ನಿವಾರಿಸುವ ಶಕ್ತಿ ನಿಮಗೆ ಸಿಗಲಿ. ಕಠಿಣ ಸಂದರ್ಭದಲ್ಲಿ ದೇಶದ ನಾಯಕತ್ವ ವಹಿಸಿರುವ ನಿಮ್ಮ ಹೆಸರು ಇತಿಹಾಸದಲ್ಲಿ ಪ್ರಕಾಶಮಾನವಾಗಿ ದಾಖಲಾಗಲಿ ಅಂತ ದೇವೇಗೌಡರು ಪ್ರಧಾನಿಗೆ ಬರೆದ ಪತ್ರದಲ್ಲಿ ತಿಳಿಸಿದ್ದಾರೆ.
ಮಳವಳ್ಳಿ ತಾಲೂಕಿನ ಟಿ ಕಾಗೇಪುರ ಗ್ರಾಮದಲ್ಲಿನ ಗೋಕುಲ ವಿದ್ಯಾಸಂಸ್ಥೆಯ ವತಿಯಿಂದ ನಡೆಯುತ್ತಿರುವ 3 ಶಾಲೆಗಳ ಮಾನ್ಯತೆಯನ್ನ ಹಿಂಪಡೆದು MANDYA ಜಿಲ್ಲಾ ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರು ಮಹತ್ವದ ಆದೇಶ ಹೊರಡಿಸಿದ್ದಾರೆ.
ಮಳವಳ್ಳಿ ತಾಲೂಕಿನ ಟಿ ಕಾಗೇಪುರ ಗ್ರಾಮದಲ್ಲಿನ ಗೋಕುಲ ವಿದ್ಯಾಸಂಸ್ಥೆ ವತಿಯಿಂದ ನಡೆಯುತ್ತಿರುವ 3 ಶಾಲೆಗಳ ಮಾನ್ಯತೆಯನ್ನು ಹಿಂಪಡೆದು MANDYA ಜಿಲ್ಲಾ ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರು ಆದೇಶ ಹೊರಡಿಸಿದ್ದಾರೆ. ಕಳೆದ ಮಾರ್ಚ್ ತಿಂಗಳಿನಲ್ಲಿ ಈ ಶಿಕ್ಷಣ ಸಂಸ್ಥೆ ವತಿಯಿಂದ ಅನಧಿಕೃತವಾಗಿ ನಡೆಸುತ್ತಿದ್ದ ವಸತಿ ನಿಲಯದಲ್ಲಿ ವಿಷಪೂರಿತ ಆಹಾರ ಸೇವಿಸಿ ಮೇಘಾಲಯ ಮೂಲದ ಇಬ್ಬರು ವಿದ್ಯಾರ್ಥಿಗಳು ಮೃತಪಟ್ಟು 40ಕ್ಕೂ ಹೆಚ್ಚು ಮಂದಿ ವಿದ್ಯಾರ್ಥಿಗಳು ಅಸ್ವಸ್ಥಗೊಂಡಿದ್ದನ್ನು ಇಲ್ಲಿ ಸ್ಮರಿಸಬಹುದು. ಈ ಘಟನೆ ಹಿನ್ನೆಲೆಯಲ್ಲಿ ಸದರಿ ಶಿಕ್ಷಣ ಸಂಸ್ಥೆ ವತಿಯಿಂದ ನಡೆಸುತ್ತಿದ್ದ ಟಿ ಕಾಗೇಪುರದಲ್ಲಿನ ಗೋಕುಲ ಹಿರಿಯ ಪ್ರಾಥಮಿಕ ಕನ್ನಡ ಮಾಧ್ಯಮ ಶಾಲೆ, ಗೋಕುಲ ಪಬ್ಲಿಕ್ ಆಂಗ್ಲ ಮಾಧ್ಯಮ ಶಾಲೆ ಹಾಗೂ ಕಿರ್ಗಾವೂರು ಗ್ರಾಮದ ಗೋಕುಲ ಹಿರಿಯ ಪ್ರಾಥಮಿಕ ಶಾಲೆ ಈ 3 ಶಾಲೆಗಳ ಮಾನ್ಯತೆಯನ್ನು ಹಿಂಪಡೆದು ಡಿಡಿಪಿಐ ಅವರು ಗುರುವಾರ ಸಾಯಂಕಾಲ ಆದೇಶ ಹೊರಡಿಸಿದ್ದಾರೆ. ಡಿಡಿಪಿಐ ಅವರ ಆದೇಶ ಪ್ರತಿಯನ್ನು ಶುಕ್ರವಾರ ಬೆಳಗ್ಗೆ 12:30 ಸಮಯದಲ್ಲಿ ಸಂಸ್ಥೆಯವರಿಗೆ ಜಾರಿ ಮಾಡಿರುವ ಬಿಇಒ ಉಮಾ ಅವರು, ಜೊತೆಗೆ ಶಾಲೆಯಲ್ಲಿ ವಾಸ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಹತ್ತಿರದ ಶಾಲೆಗಳಲ್ಲಿ ಪರ್ಯಾಯ ದಾಖಲೆ ವ್ಯವಸ್ಥೆ ಮಾಡಲಾಗಿದ್ದು, ಪೋಷಕರು ಶಾಲಾ ಶಿಕ್ಷಣ ಇಲಾಖೆ ಜೊತೆಗೆ ಸಹಕರಿಸುವಂತೆ ಮನವಿ ಮಾಡಿಕೊಂಡಿದ್ದಾರೆ.
ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕೆಆರ್ ನಂದಿನಿರವರು MANDYA ತಾಲೂಕಿನ ಮಂಗಳ ಗ್ರಾಮ ಪಂಚಾಯಿತಿ ಕಚೇರಿಗೆ ದಿಢೀರ್ ಭೇಟಿ ನೀಡಿ ಗ್ರಾಮ ಪಂಚಾಯಿತಿಯ ಕಚೇರಿಗಳಲ್ಲಿ ಈ ಹಾಜರಾತಿ ಕಡ್ಡಾಯಗೊಳಿಸಲಾಗಿದ್ದು ಹಾಜರಾತಿಯನ್ನ ಪರಿಶೀಲಿಸಿದರು.
MANDYA ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕೆಆರ್ ನಂದಿನಿ ಅವರು MANDYA ತಾಲೂಕಿನ ಮಂಗಲ ಗ್ರಾಮ ಪಂಚಾಯಿತಿ ಕಚೇರಿಗೆ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಎಲ್ಲ ಗ್ರಾಮ ಪಂಚಾಯಿತಿ ಕಚೇರಿಗಳಲ್ಲಿ ಈ ಹಾಜರಾತಿ ಕಡ್ಡಾಯಗೊಳಿಸಲಾಗಿದ್ದು, ಹಾಜರಾತಿಯನ್ನು ಅವರು ಪರಿಶೀಲಿಸಿದರು. ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳಿಗೆ ಸಾರ್ವಜನಿಕರ ಕೆಲಸಗಳನ್ನು ನಿಯಮಾನುಸಾರ ನಿಗದಿತ ಅವಧಿಯೊಳಗೆ ಮಾಡಿಕೊಡುವಂತೆ ಸೂಚನೆ ನೀಡಿದರು.
ತುರ್ತು ಸಂದರ್ಭದಲ್ಲಿ ಪರಿಣಾಮಕಾರಿಯಾಗಿ ಸಾರ್ವಜನಿಕರು, ಪ್ರವಾಸಿಗರು ಅಣೆಕಟ್ಟು ರಕ್ಷಣೆ ಮಾಡುವ ಕುರಿತಂತೆ ಆಪರೇಷನ್ ಅಭ್ಯಾಸ ಅಣುಕು ಪ್ರದರ್ಶನವನ್ನ ಕೆಆರ್ಎಸ್ ಬೃಂದಾವನದಲ್ಲಿ ಮೇ 11ರಂದು ಸಂಜೆ 4 ಗಂಟೆಯಿಂದ 7 ಗಂಟೆಯವರೆಗೆ ಹಮ್ಮಿಕೊಂಡಿದ್ದು, ಇದು ಅಣುಕು ಕಾರ್ಯಾಚರಣೆಯಾಗಿದ್ದು ಪ್ರವಾಸಿಗರು ಆತಂಕ ಪಡುವ ಅಗತ್ಯವಿಲ್ಲ ಎಂದು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ತಿಳಿಸಿದರು.
ತುರ್ತು ಸಂದರ್ಭದಲ್ಲಿ ಪರಿಣಾಮಕಾರಿಯಾಗಿ ಸಾರ್ವಜನಿಕರು, ಪ್ರವಾಸಿಗರು ಅಣೆಕಟ್ಟು ರಕ್ಷಣೆ ಮಾಡುವ ಕುರಿತಂತೆ ಆಪರೇಷನ್ ಅಬ್ಬಾಸ್ ಅಣುಕು ಪ್ರದರ್ಶನವನ್ನು ಕೆಆರ್ಎಸ್ ಬೃಂದಾವನ ಉದ್ಯಾನವನದಲ್ಲಿ ಮೇ 11ರಂದು ಸಂಜೆ 4 ಗಂಟೆಯಿಂದ 7 ಗಂಟೆಯವರೆಗೆ ಅಣುಕು ಪ್ರದರ್ಶನ ಹಮ್ಮಿಕೊಳ್ಳಲಾಗಿದೆ. ಇದು ಅಣುಕು ಕಾರ್ಯಾಚರಣೆ ಮಾತ್ರವಾಗಿದ್ದು, ಸಾರ್ವಜನಿಕರು, ಪ್ರವಾಸಿಗರು ಆತಂಕ ಪಡುವ ಅಗತ್ಯ ಇಲ್ಲ ಅಂತ ಜಿಲ್ಲಾಧಿಕಾರಿ ಕುಮಾರ ತಿಳಿಸಿದರು. ಜಿಲ್ಲಾ ಪಂಚಾಯಿತಿ ಕಾವೇರಿ ಸಭಾಂಗಣದಲ್ಲಿ ನಡೆದ ಪೂರ್ವಭಾವಿ ಸಿದ್ಧತಾ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಬೆಂಕಿ ಅನಾಹುತಗಳು, ಅವಘಡ, ತುರ್ತು ಸಂದರ್ಭದಲ್ಲಿ ಜನರು ಗಾಬರಿ ಅಥವಾ ಆತಂಕಕ್ಕೆ ಒಳಗಾಗದಂತೆ ಆತ್ಮವಿಶ್ವಾಸ ತುಂಬಿ ಅರಿವು ಮೂಡಿಸುವ ಉದ್ದೇಶದಿಂದ ಅಣುಕು ಪ್ರದರ್ಶನವನ್ನು ಆಯೋಜಿಸಲಾಗುತ್ತಿದೆ. ಅಣುಕು ಕಾರ್ಯಾಚರಣೆ ಸಂದರ್ಭದಲ್ಲಿ ಜಿಲ್ಲೆಯ ಜನತೆ ಯಾವುದೇ ರೀತಿಯ ಗಾಬರಿ, ಆತಂಕಕ್ಕೆ ಒಳಗಾಗದೆ ಜಿಲ್ಲಾಡಳಿತದೊಂದಿಗೆ ಸಹಕಾರ ನೀಡಬೇಕು ಅಂತ ಅವರು ಹೇಳಿದರು. ಸಭೆಯಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಹಾಗೂ ಸಭೆ ಅಣುಕು ಪ್ರದರ್ಶನದ ನೋಡಲ್ ಅಧಿಕಾರಿ ಶಿವಶಂಕರ್, ಹೆಚ್ಚುವರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ತಿಮ್ಮಯ್ಯ, ಅಗ್ನಿಶಾಮಕ ಅಧಿಕಾರಿ ರಾಘವೇಂದ್ರ ಸೇರಿದಂತೆ ಇನ್ನಿತರ ಅಧಿಕಾರಿಗಳು ಪಾಲ್ಗೊಂಡಿದ್ದರು.
ವೃದ್ಧೆಯೊಬ್ಬರ ಪ್ರಜ್ಞೆ ತಪ್ಪಿಸಿರುವ ಕಳ್ಳನೋರ್ವ ಆಕೆಯ ಬಳಿ ಇದ್ದ ಲಕ್ಷಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣಗಳನ್ನು ದೋಚಿಕೊಂಡು ಪರಾರಿಯಾಗಿರುವ ಆಘಾತಕಾರಿ ಘಟನೆ ಮಳವಳ್ಳಿ ತಾಲೂಕಿನ ಹಲಗೂರು ಸಮೀಪ ನಡೆದಿದೆ.
ವೃದ್ಧೆಯೊಬ್ಬರ ಪ್ರಜ್ಞೆ ತಪ್ಪಿಸಿರುವ ದುಷ್ಕರ್ಮಿಯೋರ್ವ ಆಕೆಯ ಬಳಿ ಇದ್ದ ಲಕ್ಷಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣಗಳನ್ನು ದೋಚಿಕೊಂಡು ಪರಾರಿಯಾಗಿರುವ ಆಘಾತಕಾರಿ ಘಟನೆಯೊಂದು ಮಳವಳ್ಳಿ ತಾಲೂಕಿನ ಅಲಗೂರು ಬಳಿ ಜರುಗಿದೆ. ಗ್ರಾಮದ ಮುತ್ತತ್ತಿ ರಸ್ತೆಯಲ್ಲಿನ ವಾಸಿ ಸುಮಾರು 70 ವರ್ಷದ ಕಮಲಮ್ಮ ಅವರ ಒಡವೆಗಳನ್ನು ಕಳೆದುಕೊಂಡಂಥ ವೃದ್ಧಿಯಾಗಿದ್ದಾರೆ. ಗುರುವಾರ ಸಾಯಂಕಾಲ 6 ಗಂಟೆ ಸಮಯದಲ್ಲಿ ತಮ್ಮ ಮನೆ ಮುಂದಿನ ಜಗಲಿ ಮೇಲೆ ಕಮಲಮ್ಮ ಒಬ್ಬರೇ ಕುಳಿತಿದ್ದ ವೇಳೆ ಆಕ್ಟಿವ್ ಹೊಂಡದಲ್ಲಿ ಬಂದ ಅಪರಿಚಿತನೋರ್ವ ಅರ್ಚಕರ ಮನೆ ವಿಳಾಸ ಕೇಳುವ ನೆಪದಲ್ಲಿ ವೃದ್ಧೆಯನ್ನು ಪರಿಚಯಿಸಿಕೊಂಡು ಮನೆಯವರ ಕಷ್ಟ ಸುಖ ಕೇಳುತ್ತಾ ಮೈಮೇಲೆ ಇಷ್ಟೊಂದು ಒಡವೆ ಹಾಕಿಕೊಳ್ಳಬೇಡಿ ಎಂದು ಬುದ್ಧಿ ಮಾತು ಸಹ ಹೇಳಿದನಂತೆ. ಇಷ್ಟೆಲ್ಲ ಆತ್ಮೀಯತೆಯಿಂದ ಮಾತನಾಡಿದ ಆಗಂತುಕನಿಗೆ ಕಮಲಮ್ಮ ಕಾಫಿ ಮಾಡಿಕೊಟ್ಟರಂತೆ. ತನಗೆ ಕಾಫಿ ಕೊಟ್ಟ ಅಜ್ಜಿಗೆ ಆತ ಬ್ಯಾಗ್ನಲ್ಲಿದ್ದ ಸಿಹಿ ತಿಂಡಿ ತೆಗೆದು ಕೊಟ್ಟನಂತೆ. ಸಿಹಿ ತಿಂದ ಕಮಲಮ್ಮ ಪ್ರಜ್ಞೆ ತಪ್ಪಿದ್ದು, ಈ ವೇಳೆ ಅವರ ಕತ್ತಿನಲ್ಲಿದ್ದ 2 ಎಳೆ ಚಿನ್ನದ ಸರ, ಕೈನಲ್ಲಿದ್ದ 6 ಚಿನ್ನದ ಬಳೆ ಹಾಗೂ ಒಂದು ಉಂಗುರವನ್ನು ಎಗರಿಸಿಕೊಂಡು ಪರಾರಿಯಾಗಿದ್ದಾನೆ ಅಂತ ತಿಳಿದು ಬಂದಿದೆ.
ಇಲ್ಲಿ ಹೋಯ್ತಾ ಇದ್ದ ಇದೇ ಗಾಡೀಲಿ ಹೋಯ್ತಾ ಇದ್ದೆ.
ಹಾಂ.
ಅರ್ಚಕ್ರ ಮನೆ ಯಾವುದು ತಾಯಿ ಅಂದ. ಅರ್ಚಕ್ರ ಮನೆ ಮುಂದೆ ಹೋಗಪ್ಪ ಅಂದೆ.
ಅರ್ಚಕ್ರು ಅರ್ಚಕ್ರು.
ಮುಂದೆ ಹೋಗಪ್ಪ ಅಂತಂದು. ಅದಕ್ಕೆ ಹೋಯ್ತೀನಿ ಶಾಸ್ತ್ರವರನ್ನ ಹೇಳ್ತಾರೆ ಕಣಪ್ಪ ಅಂದೆ. ನಾರಾಯಣ ದಾಸರ ಮನೆ ಇಲ್ಲಿ ಕೂತಿದ್ವಿ.
ನೀವೆಲ್ಲಿ ಕೂತಿದ್ರಿ ಆಗ? ಪಡಸಲೆ ಮೇಲೆ?
ಹಾಂ, ನಾರಾಯಣ ದಾಸರ ಮನೆ ಕೇಳಿಯೋ ಇದು ಕೇಳಿಯಪ್ಪ ಅಂದೆ.
ಹಾಂ
ಇಲ್ಲ ಈರೇ ಅಂದ. ಹಂಗಾರೆ ಹೋಗಿ ಕೇಳೋಗು ಅಂದೆ.
ಹಾಂ.
ಅಷ್ಟೆ.
ಏನು ಮಾಡಿದ್ರು ಒಳಗಡೆಗೆ? ಹೆಂಗೆ ಯಾಕೆ ಬಂದ?
ಒಳಗಡೆ ಅಲ್ಲಿಗೆ ಬಿಡಲಿಲ್ಲ.
ಹಾಂ
ಹಂಗಂದ್ಬಿಟ್ಟು ಹೋದ.
ಹಾಂ
ತಾಯಿ ನಮಸ್ಕಾರ ಅಂತ ಕೈ ಮುಗಿದು ಹೋದ್ನ. ಸರಿ, ಚಮತ್ಕಾರ ಮಾಡ್ತಾರೆ ನಂಗೇನು ಗೊತ್ತು. ಹ್ಞೂ ಹ್ಞೂ ಕಣಪ್ಪ, ಆಯಿತು ಹೋಗಪ್ಪ ಅಂದೆ.
ಹಾಂ. ಈಗೇನು ಮಾಡಿದ್ದಾನೆ?
ಈಗ ಅಂದರೆ ಏನಿಲ್ಲ, ಮೆಟ್ರೋ ಚೈನು 30 ಗ್ರಾಮ್ 35 ಗ್ರಾಮ್ ಇತ್ತು.
ಎಷ್ಟು ಎಷ್ಟು ಗ್ರಾಮು? ಹಾಂ.
ಮೆಟ್ರೋ ಚೈನು ಬಳೆ ಒಂದು 15 ಗ್ರಾಮ್ ಎರಡಿದ್ದವು, 20 ಗ್ರಾಮ್ ಎರಡಿದ್ದವು.
ಒಟ್ಟು ಎಷ್ಟು ಬಳೆ?
ಒಟ್ಟು 3 3 6.
6 ಬಳೆ.
6 ಬಳೆ ಉಂಗುರ ಇತ್ತು.
ಹ್ಞೂ. ಹಾಂ.
ಎಂಟಾಣೆ ತೂಕ ಉಂಗುರ ಇತ್ತು.
ಹ್ಞೂ.
ಹ್ಞೂ.
ನಿಮ್ಮ ಹೆಸರು?
ನಮ್ಮ ಹೆಸರು ಕಮಲಮ್ಮ.
ಕಮಲಮ್ಮ.
ಹ್ಞೂ.
ಒಟ್ಟು 12 ಲಕ್ಷ ರು ಮೌಲ್ಯದ 130 ಗ್ರಾಂ ತೂಕದ ಒಡವೆಗಳನ್ನು ದೋಚಲಾಗಿದೆ ಅಂತ ವರದಿಯಾಗಿದೆ. ಈ ಸಂಬಂಧ ಶುಕ್ರವಾರ ಮಧ್ಯಾಹ್ನ 1 ಗಂಟೆ ಸಮಯದಲ್ಲಿ ಕಮಲಮ್ಮ ಅವರ ಕುಟುಂಬದವರು ನೀಡಿದ ದೂರಿನ ಮೇರೆಗೆ ಪ್ರಕರಣ ದಾಖಲಿಸಿಕೊಂಡಿರುವ ಅಲಗೂರು ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ. ಕಳ್ಳ ಮನೆಯ ಪಕ್ಕ ಬೈಕ್ ನಿಲ್ಲಿಸಿ ಬೀದಿಯಲ್ಲಿ ಬರುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ.
Mandya ಅಮೃತ ಅಲಯನ್ಸ್ ಕ್ಲಬ್ ವತಿಯಿಂದ ನಗರದ ಸೇವಾಕಿರಣ ವೃದ್ಧಾಶ್ರಮದಲ್ಲಿ ನೂತನ ಪದಾಧಿಕಾರಿಗಳ ಅಧಿಕಾರ ಸ್ವೀಕಾರ ಕಾರ್ಯಕ್ರಮ ನಡೆಯಿತು.
Mandya ಅಮೃತ ಅಲಯನ್ಸ್ ಕ್ಲಬ್ ವತಿಯಿಂದ ಸೇವಾ ಕಿರಣ ವೃದ್ಧಾಶ್ರಮದಲ್ಲಿ ನಡೆದ ನೂತನ ಪದಾಧಿಕಾರಿಗಳ ಅಧಿಕಾರ ಸ್ವೀಕಾರ ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದ ನಾಗರಾಜ್ ಬೈರಿ ಅವರು, ಹಲವಾರು ಸಂಸ್ಥೆಗಳನ್ನು ಹುಟ್ಟುಹಾಕಿದ್ದೇವೆ, ಆದರೆ ಕೆಲವು ಸಂಸ್ಥೆಗಳು ಈಗಾಗಲೇ ಮುಚ್ಚಿ ಹೋಗಿವೆ. ಅದಕ್ಕೆ ಕಾರಣ ಹಣದ ಕೊರತೆ ಇರಲಿಲ್ಲ, ಸಮಯ ಕೊಟ್ಟು ಕೆಲಸ ಮಾಡುವ ಕಟ್ಟಾಳುಗಳ ಕೊರತೆಯಿಂದ ಮುಚ್ಚುವ ಸ್ಥಿತಿಗೆ ಬಂತು ಅಂತ ಅವರು ವಿಷಾದವನ್ನು ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಗವರ್ನರ್ ಚಂದ್ರಶೇಖರ್, ಅಲಯನ್ಸ್ ಸಂಸ್ಥೆ ಅಧ್ಯಕ್ಷರಾದ ಎಂ ಲೋಕೇಶ್, VS Nagaraju, Shivakumar, Mohan ಸೇರಿದಂತೆ ಇತರೆ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು.
ಪರಿಶಿಷ್ಟ ಜಾತಿಯಲ್ಲಿನ ಜಾತಿಗಳ ಜಾತಿ ಗಣತಿಯ ವೇಳೆ ಎಲ್ಲ ಕಡೆ ಸರ್ವರ್ ಡೌನ್ ಹೆಸರಿನಲ್ಲಿ ಗಣತಿಯು ಕುಂಠಿತಗೊಳ್ಳುತ್ತಿರುವ ಬಗ್ಗೆ ದೂರು ಬರುತ್ತಿದ್ದು, ಹಾಗಾಗಿ ಸಮಸ್ಯೆ ಬಗೆಹರಿಸಿ 100% ಸಮೀಕ್ಷೆ ಪೂರ್ಣಗೊಳಿಸಬೇಕು, ಇಲ್ಲವಾದರೆ ಕಾಲಾವಧಿ ವಿಸ್ತರಿಸಬೇಕು ಎಂದು ವಿಶ್ವಜ್ಞಾನಿ ಸೇವಾ ಟ್ರಸ್ಟ್ನ ಗೌರವ ಅಧ್ಯಕ್ಷ ತಾಳಶಾಸನ ಮೋಹನ್ ತಿಳಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ವಿಶ್ವಜ್ಞಾನಿ ಸೇವಾ ಟ್ರಸ್ಟ್ನ ಗೌರವ ಅಧ್ಯಕ್ಷರಾದ ತಾಳಶಾಸನ ಮೋಹನ್ ರವರು, ರಾಜ್ಯ ಸರ್ಕಾರ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ನೇತೃತ್ವದಲ್ಲಿ ಮೇ 15ರಿಂದ 17ರವರೆಗೆ ನಡೆಸಲು ನಿರ್ಧರಿಸಿ ಪ್ರಾರಂಭಿಸಿದ್ದು, ಯಾವುದೇ ಕಾರಣಕ್ಕೂ ಗಣತಿ ಅಪೂರ್ಣಗೊಳ್ಳದಂತೆ ಎಚ್ಚರ ವಹಿಸಬೇಕು ಅಂತ ಹೇಳಿದರು. ಹೊಲೆಯ ಮತ್ತು ಮಾದಿಗ ಸಮುದಾಯದವರು ಸರ್ಕಾರದ ಸವಲತ್ತುಗಳನ್ನು ಸರಿಯಾಗಿ ಪಡೆಯಬೇಕಾದರೆ ಮನೆ ಮನೆಗೆ ಗಣತಿಗೆ ಬಂದವರಿಗೆ ಮೂಲ ಜಾತಿಯ ಅದಿ ಕರ್ನಾಟಕದ ಉಪಜಾತಿಯಲ್ಲಿ ಹೊಲೆಯ ಎಂದಿದ್ದರೆ ಹೊಲೆಯ ಎಂದು, ಮಾದಿಗ ಎಂದಿದ್ದರೆ ಮಾದಿಗ ಎಂದು ನೈಜ ಜಾತಿಯನ್ನು ದಾಖಲು ಮಾಡಬೇಕು ಅಂತ ಮನವಿ ಮಾಡಿಕೊಂಡರು.
ನಿಟ್ಟಿನಲ್ಲಿ ಏನು 5ನೇ ತಾರೀಕಿಂದ 17ನೇ ತಾರೀಕು ತನಕ ಪ್ರತಿ ಮನೆ ಮನೆ ಸರ್ವೆ ಮಾಡ್ತಾ ಇದೀವಿ ಅಂತೇಳಿ ಆದೇಶ ಮಾಡಿದರು. ಈ ಮನೆ ಸರ್ವೆ ಮಾಡೋ ಸಂದರ್ಭದಲ್ಲಿ ಒಂದಷ್ಟು ಸರ್ವರ್ ಡೌನ್ ಅಂತೇಳಿ ಈಗಾಗಲೇ 9ನೇ ತಾರೀಕು ಬಂದಿದ್ವಿ, 4 ದಿನ ಕಳೆದಿದೆ. ಆದ್ರೆ ಇನ್ನೂ ಕೂಡ ಮನೆಗಳಿಗೆ ಹೋಗ್ತಕ್ಕಂಥ ಕೆಲಸಗಳಾಗಿಲ್ಲ. ಏನಾದ್ರೂ ಕೇಳಿದ್ರೆ ಸರ್ ಸರ್ವರ್ ಡೌನ್ ಇದೆ, ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಕೆಲವು ಹಳ್ಳಿಗಳಿಂದನೂ ಕೂಡ ದೂರುಗಳು ಬಂದಿದೆ. ಈ ತರ ಇರೋದು ಕೊಟ್ಟಿರೋದು 15 ದಿನ ಟೈಮಲ್ಲಿ ಇವರು ಆಲೇ 5 ದಿನ ಸುಮ್ಮನೆ ವ್ಯರ್ಥ ಮಾಡಿದ್ದಾರೆ. ಹೀಗೆ ಕಂಟಿನ್ಯೂ ಆದ್ರೆ ಪರಿಪೂರ್ಣವಾದಂತ ಒಂದು ಮಾಹಿತಿನ ಕಲೆಕ್ಟ್ ಮಾಡ್ಲಿಕ್ಕೆ ತೊಂದರೆ ಆಗುತ್ತೆ. ಆ ಕಾರಣಕ್ಕೆ ನಾವು ಒತ್ತಾಯ ಮಾಡೋದೇನಪ್ಪಾ ಅಂದ್ರೆ, ಇವತ್ತೇನು ಸರ್ವರ್ ಡೌನ್ ಅಂತೇಳಿ ತಾಂತ್ರಿಕ ಕಾರಣಗಳನ್ನ ಹೇಳ್ತಾ ಇದ್ದಾರೆ ನಮ್ಮ ಶಾಲಾ ಶಿಕ್ಷಕರು, ಅದೆಲ್ಲನೂ ಕೂಡ ತುರ್ತಾಗಿ ಸರಿಪಡಿಸ್ಬೇಕು. ಮತ್ತೆ ಈಗೇನು ಸಮಯ ವ್ಯರ್ಥ ಆಗಿದೆ ಈ 4-5 ದಿನಗಳು, ಆ 5 ದಿನಗಳು ಪರಿಪೂರ್ಣವಾಗಿ ಸಮೀಕ್ಷೆ ಆಗೋ ತನಕ ಯಾವುದೇ ಕಾರಣಕ್ಕೂ ಕೂಡ ಕಾಲ ನಿಗದಿಯನ್ನ ಅಲ್ಲಿಗೆ ನಿಗದಿಗೊಳಿಸ್ತಾನೆ. ಹೆಚ್ಚುವರಿ ಸಮಯವನ್ನ ಕೊಟ್ಟು 100% ಸಮೀಕ್ಷೆ ಆಗ್ಲಿಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಮತ್ತೆ ಸರ್ಕಾರ ಸೂಕ್ತ ಕ್ರಮವನ್ನ ತಗೋಬೇಕು ಅಂತೇಳಿ ಈ ಮೂಲಕ ಒತ್ತಾಯವನ್ನ ಮಾಡ್ತಾ ಇದ್ದೇವೆ. ಜಾತಿನ ನಮೂದು ಮಾಡೋ ಸಂದರ್ಭದಲ್ಲಿ ವಲಯದಲ್ಲಿ ಒಂದು 4-5 ಗೊಂದಲಗಳಿದೆ. ಕೆಲವು ಕಡೆ ವಲಯ ಅಂತಾರೆ, ಕೆಲವು ಕಡೆ ಒಲೆಯ ಅಂತಾರೆ, ಕೆಲವು ಒಲೆಯರ್ ಅಂತಾರೆ. ಈ ತರದೊಂದು 3-4 ಪದಗಳಿಂದ ಬೇರೆ ಬೇರೆ ಪ್ರದೇಶವಾರು ಕರೀತಾ ಇದ್ದಾರೆ. ಆದ್ರೆ ದಾಖಲು ಮಾಡುವಂತ ಸಂದರ್ಭದಲ್ಲಿ ಅದು ಒಲೆಯ ಅಂತಾನೆ ದಾಖಲು ಮಾಡಬೇಕು ಅಂತೇಳಿ ಈ ಮೂಲಕ ನಾವೆಲ್ಲ ವಲಯ ಸಮುದಾಯದವ್ರಿಗೆ ಮನವಿ ಮಾಡ್ತಾ ಇದ್ದೇನೆ. ಹಾಗೆ ಮಾದಿಗ ಸಮುದಾಯದಲ್ಲೂ ಕೂಡ ಎಲ್ಲ ಮಾದಿಗ ಸಮುದಾಯದವರು ಕೂಡ ಆದಿ ಕರ್ನಾಟಕ ಉಪಜಾತಿಯಲ್ಲಿ ಮಾದಿಗ ಅಂತಕ್ಕಂಥ ಒಂದು ನಿರ್ದಿಷ್ಟವಾದಂಥ ಜಾತಿಯ ಕಾಲಂನಲ್ಲಿ ತಾವೆಲ್ಲರೂ ಕೂಡ ನಮೂದು ಮಾಡೋದ್ರ ಮೂಲಕ.
ಹೊಲೆಯ ಜಾತಿಯನ್ನು ಬರೆಸುವಾಗ ಹೊಲೆಯ, ಹೊಲೆಯ, ಹೊಲೆಯರ್, ಹೊಲೆಯರ್ ಎಂಬ ಗೊಂದಲಗಳಿದ್ದು, ಆಡು ಭಾಷೆ ಆಧಾರಿತವಾಗಿ ವಿಭಿನ್ನ ಹೆಸರುಗಳು ಹುಟ್ಟಿಕೊಂಡಿವೆ. ಆದರೂ ಅವೆಲ್ಲವೂ ಒಂದೇ ಆಗಿದೆ. ಅದರಿಂದ ತಪ್ಪದೇ ಹೊಲೆಯ ಎಂದೇ ಬರೆಸುವಂತೆ ಕೋರಿದರು. ಗೋಷ್ಠಿಯಲ್ಲಿ ನಂಜುಂಡ ಮೌರ್ಯ, ವಿಜಯಕುಮಾರ್, ಪಾಪಯ್ಯ, ಗಣೇಶ್, ಸುಲೋಚನಾ, ಪಾಪಮ್ಮ, ಬಾಲರಾಜು ಉಪಸ್ಥಿತರಿದ್ದರು.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಭಗವಾನ್ ಬುದ್ಧ ಜಯಂತಿಯನ್ನ ಮಂಡ್ಯದ ಡಾಕ್ಟರ್ BR Ambedkar ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಭಾರತೀಯ ಬೌದ್ಧ ಮಹಾಸಭಾದ ರಾಜ್ಯ ಸಂಚಾಲಕ ಶಿವರಾಜು ತಿಳಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ಭಾರತೀಯ ಬೌದ್ಧ ಮಹಾಸಭಾದ ರಾಜ್ಯ ಸಂಚಾಲಕರಾದ ಶಿವರಾಜ್ ಅವರು, ಇದೇ ಮೊದಲ ಬಾರಿಗೆ ಸರ್ಕಾರದ ವತಿಯಿಂದ ಭಗವಾನ್ ಬುದ್ಧರ ಜಯಂತಿ ಆಚರಿಸುತ್ತಿದ್ದು, ಜಯಂತಿಯ ದಿವ್ಯ ಸಾನ್ನಿಧ್ಯವನ್ನು ಕೊಳ್ಳೇಗಾಲದ ಜೇತವನದ ಬಂತೆ ಮನೋರಿಕೆತ ಅವರು ವಹಿಸುವರು ಅಂತ ಹೇಳಿದರು. ಕೇಂದ್ರ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವ ಕುಮಾರಸ್ವಾಮಿ ಘನ ಉಪಸ್ಥಿತಿಯ ಕಾರ್ಯಕ್ರಮವನ್ನು ಕೃಷಿ ಸಚಿವ ಚಲುವರಾಯಸ್ವಾಮಿ ಉದ್ಘಾಟಿಸಲಿದ್ದು, ಶಾಸಕರಾದ ರಮೇಶ್ ಬಂಡಿಸಿದ್ದೇಗೌಡ, PM Narendra Swamy ಗೌರವ ಉಪಸ್ಥಿತಿಯಲ್ಲಿ ಶಾಸಕ ರವಿಕುಮಾರ್ ಗೌಡ ಅಧ್ಯಕ್ಷತೆ ವಹಿಸುವರು ಅಂತ ಹೇಳಿದರು. ಮುಖ್ಯ ಅತಿಥಿಗಳಾಗಿ ವಿಧಾನ ಪರಿಷತ್ ಶಾಸಕರಾದ Madhu Madegowda, Dinesh Gooligowda, K Vivekananda, Darshan Puttannaiah, HD Manju, KM Uday, ನಗರಸಭೆ ಅಧ್ಯಕ್ಷ MU Prakash, Mysuru ಅಧ್ಯಕ್ಷ CD Gangadhar, ಮೂಡ ಅಧ್ಯಕ್ಷ ನಯೀಂ ಸೇರಿದಂತೆ ಅನೇಕ ಗಣ್ಯರು ಪಾಲ್ಗೊಳ್ಳಲಿದ್ದಾರೆ ಅಂತ ಅವರು ತಿಳಿಸಿದರು. ಮೈಸೂರಿನ ಡಾಕ್ಟರ್ BR Ambedkar ಸಂಶೋಧನಾ ಮತ್ತು ವಿಸ್ತರಣಾ ಕೇಂದ್ರದ ಅಧ್ಯಾಪಕಿ ಮತ್ತು ಸಂಶೋಧನಾ ಸಹಾಯಕಿ ಡಾಕ್ಟರ್ ಕಲಾವತಿ ರವರು ವಿಶೇಷ ಉಪನ್ಯಾಸ ನೀಡುವರು ಅಂತ ಅವರು ವಿವರಿಸಿದರು.
BSI ಮತ್ತು ನಮ್ಮ ಬೌದ್ಧ ಬಿಕ್ಕುಗಳ ಪರವಾಗಿ ಕರ್ನಾಟಕ ಘನ ಸರ್ಕಾರಕ್ಕೆ ನಮ್ಮ ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಎರಡನೆಯದಾಗಿ, ಈ ತಿಂಗಳ 12ನೇ ತಾರೀಕು ಸೋಮವಾರದಂದು ಮಂಡ್ಯ ಜಿಲ್ಲೆಯಲ್ಲಿ 2569ನೇ ಭಗವಾನ್ ಬುದ್ಧರ ಜಯಂತಿಯನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ ಸರ್ಕಾರದ ವತಿಯಿಂದ. ನಮ್ಮ BSI ಭಾರತೀಯ ಬೌದ್ಧ ಮಹಾಸಭಾ ಮಂಡ್ಯ ಶಾಖೆ ಪೂರ್ಣ ಪ್ರಮಾಣದ ಸಹಕಾರವನ್ನು ಅವರಿಗೆ ನಾವು ನೀಡ್ತಾ ಇದ್ದೀವಿ. ಈ ಒಂದು ನಿಟ್ಟಿನಲ್ಲಿ ಮಂಡ್ಯ ಜಿಲ್ಲೆಯ ಎಲ್ಲರೂ ಸಹ ಪ್ರಗತಿಪರ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ವಿದ್ಯಾರ್ಥಿಗಳು, ಬೌದ್ಧ ಉಪಾಸಕರು ಮತ್ತು ಉಪಾಸಕರು, ಹೀಗೆ ಎಲ್ಲರೂ ಸಹ ಹೆಚ್ಚಿನ ಮಟ್ಟದಲ್ಲಿ ಭಾಗವಹಿಸುವುದರ ಮುಖಾಂತರ ಈ ಒಂದು ಬುದ್ಧ ಜಯಂತಿಯನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮಾಧ್ಯಮದ ಮಿತ್ರರ ಮೂಲಕ ಈ ಪ್ರಚಾರವನ್ನು ಕೊಡಬೇಕು ಅಂತ ಕೇಳ್ಕೊಳ್ತೇನೆ. ಜೊತೆಗೆ ಈ ಕಾರ್ಯಕ್ರಮ DC office ಮುಂಭಾಗದಲ್ಲಿರ್ತಕ್ಕಂಥ ಡಾಕ್ಟರ್ BR Ambedkar ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡ್ತಕ್ಕಂಥದ್ದು.
ಗೋಷ್ಠಿಯಲ್ಲಿ ವೆಂಕಟೇಶ್, ಸಿದ್ದಯ್ಯ, ಶಿವಕುಮಾರ್, ಜಯರಾಜ್, ಮಹಾದೇವು, SP Narayana Swamy ಉಪಸ್ಥಿತರಿದ್ದರು.
ಭಾರತ ದೇಶದ ಅತಿ ದೊಡ್ಡ ಮನರಂಜನಾ ಪಾರ್ಕ್ ವಂಡರ್ಲಾದಲ್ಲಿ LED ಆಧಾರಿತ ಮಿಷನ್ ಎಂಟರ್ ಟ್ರೈಲರ್ ಅನ್ನು ಅನಾವರಣಗೊಳಿಸಲಾಗಿದೆ ಎಂದು ವಂಡರ್ಲಾ ಪಾರ್ಕ್ನ ಮುಖ್ಯಸ್ಥ ರುದ್ರೇಶ್ ತಿಳಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ವಂಡರ್ಲಾ ಪಾರ್ಕ್ನ ಮುಖ್ಯಸ್ಥರಾದ ರುದ್ರೇಶ್ ಅವರು, ಮಿಷನ್ ಇಂಟರ್ ಸ್ಟೆಲ್ಲಾರ್ LED ಆಧಾರಿತ ಇಮರ್ಸಿವ್ ಸ್ಟಿಲ್ ಸ್ಪೇಸ್ ಥಿಯೇಟರ್ ಆಗಿದ್ದು, ಬಾಹ್ಯಾಕಾಶದಲ್ಲಿನ ನೋಟವನ್ನು ಶಬ್ದ ಸಹಿತ ನೋಡುವ ಅನುಭವವನ್ನು ನೀಡುತ್ತದೆ ಅಂತ ಹೇಳಿದರು. ಈ ವ್ಯವಸ್ಥೆಯು ಮುಂದಿನ ಪೀಳಿಗೆಯ ಪ್ಲೇಯಿಂಗ್ ಸ್ಪೇಸ್ ವಾಯೇಜ್ ಅನುಭವವನ್ನು ನೀಡಲಿದ್ದು, ವಂಡರ್ಲಾ ಇದನ್ನು ಸಾರ್ವಜನಿಕರಿಗೆ ಹೆಮ್ಮೆಯಿಂದ ಪರಿಚಯಿಸುತ್ತದೆ. ಸಂದರ್ಶಕರನ್ನು ನಕ್ಷತ್ರಗಳಿಂದ ಹೊರಗೆ ಕೊಂಡೊಯ್ಯುವ ಅನುಭವ ವಂಡರ್ಲಾ ಪ್ರೇಮಿಗಳಿಗೆ ಲಭಿಸಲಿದೆ ಅಂತ ಹೇಳಿದರು. ಸದರಿ ವ್ಯವಸ್ಥೆಯು 15 ಮೀಟರ್ನ LED ಪರದೆಯನ್ನು ಹೊಂದಿದ್ದು, ಸಾಕಷ್ಟು ಅಡಿಯ ಬಾಹ್ಯಾಕಾಶ ನೌಕೆಯ ಸವಾರಿಯ ಅನುಭವವನ್ನು ಸವಾರಿಗೆ ನೀಡುವುದು. ಏಕಕಾಲದಲ್ಲಿ ಅನೇಕ ಮಂದಿ ನೋಡುವ ಹೈಡ್ರಾಲಿಕ್ ಲಿಫ್ಟನ್ನು ಆಸನ ವ್ಯವಸ್ಥೆ ಸವಾರರು 40 ಅಡಿ ಎತ್ತರಕ್ಕೆ ಏರಿಸಿ ಗಾಳಿಯಂತಹ ಪರಿಸರದ ಪರಿಣಾಮಗಳೊಂದಿಗೆ ಹಾರಾಟದ ಸಂವೇದನೆ ನೀಡುವುದು ಅಂತ ಹೇಳಿದರು.
ಮಾಡ್ಕೊಂಡು ಹೋಗುವಂಥ ಒಂದು ಉದ್ದೇಶ. ನಮ್ಮಲ್ಲಿ ವಾಟರ್ ರೈಡ್ಸ್ ಇದೆ. ವಾಟರ್ ರೈಡ್ಸು ಕೂಡ ಅದರಲ್ಲಿ ನಾವು ಯೂಸ್ ಮಾಡುವಂಥ ಎಂಟೈರ್ ವಾಟರ್ ಏನಿದೆ RO treated water ಇರುತ್ತೆ, ರಿವರ್ಸ್ ಆಸ್ಮೋಸಿಸ್ ಟ್ರೀಟೆಡ್. ಯಾಕೆಂದರೆ ನಾರ್ಮಲಿ ಶುದ್ಧವಾದಂಥ ನೀರು ಸಿಗೋದು ತುಂಬ ಕಷ್ಟ. ಹಾಗಾಗಿ ನಾವೇನು ಮಾಡಿದ್ದೀವಿ, RO treatment ಹಾಕಿದ್ದೀವಿ, ಪ್ಲಾಂಟ್ ಹಾಕಿದ್ದೀವಿ. ಹಾಗಾಗಿ ನಮ್ಮಲ್ಲಿರುವಂಥ ಪೂಲ್ಸ್ ಇರ್ಬೋದು, ಸ್ಲೈಡ್ಸ್ ಇರ್ಬೋದು, ಸ್ಪ್ಲ್ಯಾಶ್ ಇರ್ಬೋದು, ಎಲ್ಲೇ ವಾಟರ್ನ ನಾವು ಎಂಜಾಯ್ ಮಾಡಿದ್ರೆ ಅಲ್ಲಿರೋದೆಲ್ಲ ವಾಟರ್ಸು RO treated water. ಅದರಲ್ಲಿ ನಾವು ಅಂತಾರಾಷ್ಟ್ರೀಯ ಗುಣಮಟ್ಟದ ISI ಇದರ ಪ್ರಕಾರನೇ ನಾವು ಆ ಒಂದು ಗುಣಮಟ್ಟವನ್ನು ಮೇಂಟೈನ್ ಮಾಡ್ತಾ ಇದ್ದೀವಿ. ಈ ಒಂದು ಪತ್ರಿಕಾಗೋಷ್ಠಿ ನಾವು ಇವತ್ತು ಮಂಡ್ಯದಲ್ಲಿ ಮಾಡೋದಕ್ಕೆ ಉದ್ದೇಶ ಏನಂತ ಹೇಳಿದ್ರೆ, ಒಂದು ಹೊಸ ರೈಡ್ನ ನಾವು ಅನ್ವೇಷಣೆ ಮಾಡಿದ್ವಿ, ಒಂದು ಹೊಸ ರೈಡ್ನ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಅದರಲ್ಲಿ ಏನಂತ ಹೇಳಿದ್ರೆ ಇಮ್ಮರ್ಸಿವ್ ರೈಡು, ಮಿಷನ್ ಇಂಟರ್ಸ್ಟೆಲ್ಲರ್ ಅಂತ ಹೇಳ್ಬಿಟ್ಟು ಸುಮಾರು ಒಂದು 38 ಕೋಟಿ ರೂಪಾಯಿನ ವಿನಿಯೋಗ ಮಾಡಿ ಅದರಲ್ಲಿ ನಾವು ಆ ರೈಡ್ನ ಮಾಡ್ಕೊಂಡಿದ್ದೀವಿ. ಅದೇನೆಂದರೆ LED screen ಮೇಲೆ ಪ್ರೊಜೆಕ್ಟ್ ಆಗುತ್ತೆ, ನಿಮ್ಮನ್ನು 50 ಅಡಿ ಎತ್ತರಕ್ಕೆ ಕರ್ಕೊಂಡೋಗಿ ಒಂದು ಸ್ಪೇಸ್ ಒಳಗಡೆ ಬಿಟ್ಟಂತಹ ಅನುಭವ ಆಗುತ್ತೆ. ಅದರಲ್ಲಿ ನೀವು ನೋಡಬೇಕಾಗಿ ಆ್ಯಕ್ಚುಲಿ ನೀವು ಅದರಲ್ಲಿ ತಲೆಂದ್ರಾಗ್ಬಿಡ್ತೀರ. ಇಮ್ಮರ್ಸಿವ್ ರೈಡ್ ಅಂತ ಕರಿತೀವಿ ನಾವು. ಅದು ಇಂಟರ್ನ್ಯಾಷನಲಲ್ಲಿ ಬಹಳ ದೇಶಗಳಲ್ಲಿದೆ, ಬೇರೆ ಕಡೆ ಇಂಡಿಯಾದಲ್ಲಿ ಎಲ್ಲೂ ಇರಲ್ಲ. ಭಾರತದಲ್ಲಿ ಇದು ಪ್ರಪ್ರಥಮವಾಗಿ ನಾವು ಇದನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಇದರಲ್ಲಿ ಮುಖ್ಯವಾಗಿ ಏನಂತ ಹೇಳಿದ್ರೆ, ಭೂಮಂಡಲ ಹೇಗಿದೆ, ಸೌರಶಕ್ತಿ, ಸೂರ್ಯವ್ಯೂಹ ಹೇಗಿದೆ, ಒಳಗಡೆ ಹೋದರೆ ಏನೇನಿರುತ್ತೆ ಅನ್ನೋದನ್ನು ನಾವು ಅದರಲ್ಲಿ ಪ್ರೊಜೆಕ್ಟ್ ಮಾಡಿದ್ದೀವಿ. ನೀವು ಅದ್ರಲ್ಲಿ ಹೋಗ್ಬೇಕಾದ್ರೆ ನಿಮಗೆ ಒಂದು ರೀತಿ ಅದರಲ್ಲಿ ನಿಮ್ಗೆ ತುಂಬ ಭಯ ಆಗುವಂಥದ್ದು ಏನಿಲ್ಲ, ಬಟ್ ಆದರೆ ನೀವು ಅದನ್ನು ನೋಡ್ತಾ ಇದ್ರೆ ನಿಮ್ಗೆ ಒಂದು ಅದ್ಭುತವಾಗಿರುತ್ತೆ. ಅದು ನೀವು ಒಂದು ಸ್ಪೇಸ್ ಶಟ್ಲ್ ಒಳಗಡೆ ಇದ್ದಂಗೆ ನಿಮಗೆ ಕಾಣಿಸುತ್ತೆ ಅದು. ಈ ಒಂದು ರೈಡ್ನ ಸುಮಾರು 60 ಜನ ಕೂತ್ಕೊಂಡು ವೀಕ್ಷಣೆ ಮಾಡ್ಬೋದು. ಅದರಲ್ಲಿ ಏನಂದರೆ ಕೆಲವೊಂದು ಹೈಟ್ ರಿಸ್ಟ್ರಿಕ್ಷನ್ ಇರುತ್ತೆ, ಬೇರೆ ಯಾವುದೇ ರೀತಿಯ ರಿಸ್ಟ್ರಿಕ್ಷನ್ ಇರೋದಿಲ್ಲ. ಅಂತಾರಾಷ್ಟ್ರೀಯ ಗುಣಮಟ್ಟ ಇರೋದ್ರಿಂದ ಇದು ಸೇಫ್ಟಿಗೆ ತುಂಬ ಪ್ರಾಮುಖ್ಯತೆಯನ್ನು ಕೊಟ್ಟುಕೊಳ್ಳಲಾಗಿದೆ. ಇಲ್ಲಿ ನಮ್ಮ ಮಂಡ್ಯದಲ್ಲಿ ಬಹಳಷ್ಟು ಸಾರ್ವಜನಿಕರು, ಅಂದರೆ ನಮಗೆ ಬರ್ತಾ ಇರುವಂತಹ ಸಾರ್ವಜನಿಕರು ಮಂಡ್ಯದಿಂದ ಬರ್ತಾ ಇರೋರಿಗೆ ಡೈರೆಕ್ಟಾಗಿ ಬಂದರೆ ಏನು ಡಿಸ್ಕೌಂಟ್ ಸಿಗೋದಿಲ್ಲ. ನಮ್ಮಲ್ಲಿ ಈಗ ನನ್ನ ಪಕ್ಕದಲ್ಲಿ ಕೂತಿದ್ದಾರೆ, ಇವರು ನಮ್ಮ ಮಂಡ್ಯ BDP Tejas ಅಂತ ಹೇಳ್ಬಿಟ್ಟು, ಇವ್ರದ್ದು ಆಫೀಸ್ ಮಂಡ್ಯದಲ್ಲೇ ಇದೆ. ಇವರು ಇಲ್ಲಿಂದ ಬರುವಂಥ ಇಬ್ಬರಾಗಿರಲಿ, ಒಬ್ಬರಾಗಿರಲಿ, 10 ಜನ ಆಗಿರಲಿ, ಅವ್ರಿಗೆ 25%ವರೆಗೂ ಡಿಸ್ಕೌಂಟ್ ಕೊಟ್ಟು ನಮ್ಮ ವಂಡರ್ಲಾ ಪಾರ್ಕ್ಗೆ, ಯಾವುದೇ ಪಾರ್ಕ್ ಆದರೂ ಸರಿ, ಬೆಂಗಳೂರು ಆಗಿರ್ಬೋದು, ಕೊಚ್ಚಿ ಆಗಿರ್ಬೋದು, ಹೈದರಾಬಾದ್ ಅಥವಾ ಭುವನೇಶ್ವರ ಆದರೂ ಕೂಡ ಎಲ್ಲ ಪಾರ್ಕ್ಗೂ ಇಲ್ಲಿಂದನೇ ಅವರು ಟಿಕೆಟ್ ವಿತರಣೆ ಮಾಡ್ತಾರೆ. ನೀವೇನಾಗುತ್ತೆ ಅಂದ್ರೆ ಸಾಮಾನ್ಯವಾಗಿ ಬೆಂಗಳೂರಿಗೆ ನಮ್ಮ ಪಾರ್ಕಿಗೆ ಬಂದಾಗ ನಿಮಗೆ ಸ್ವಲ್ಪ ಕ್ಯೂ ನಿಂತ್ಬೇಕಾಗತ್ತೆ, ಆ ಕ್ಯೂನಲ್ಲಿ ಟಿಕೆಟ್ ತೊಗೋಬೇಕಾಗತ್ತೆ. ಇವೆಲ್ಲ ಏನೂ ಇರೋದಿಲ್ಲ. ಇಲ್ಲೇ ಟಿಕೆಟ್ ತೊಗೊಳ್ತು ಅಂತ ಹೇಳಿದ್ರೆ ನೀವು ಡೈರೆಕ್ಟಾಗಿ ಪಾರ್ಕಿಗೆ ಎಂಟ್ರಿ ತೊಗೋಬೋದು. ಎಲ್ಲ ಕ್ಯೂನಲ್ಲಿ ನಿಲ್ಲಂಗಿಲ್ಲ. ನಿಮ್ಗೆ ಏನು ಬೇಕಾಗಿರೋ ಊಟದ ಉಪಚಾರದ ಏನೇನು ಅವಶ್ಯಕತೆ ಇದೆ ವಂಡರ್ಲಾದಲ್ಲಿ ಎಲ್ಲ ಪೂರ್ಣ ಮಾಹಿತಿನ ಕೊಟ್ಟು ಇಲ್ಲಿಂದನೇ ಬುಕ್ ಮಾಡ್ತಾ ಇದ್ದಾರೆ. ಅವ್ರನ್ನ ಕೂಡ ನಿಮಗೆ ಪರಿಚಯ ಮಾಡಿಸೋದು ನಮ್ಮ ಉದ್ದೇಶ ಆಗಿದೆ.
ಗೋಷ್ಠಿಯಲ್ಲಿ ವಂಡರ್ಲಾ ಪಾರ್ಕ್ನ ವ್ಯವಹಾರ ಅಭಿವೃದ್ಧಿ ಮುಖ್ಯಸ್ಥ ಫ್ರಾನ್ಸಿಸ್ ಕ್ಸೇವಿಯರ್, ವ್ಯವಹಾರ ಅಭಿವೃದ್ಧಿ ಮಂಡ್ಯ ಪಾಲುದಾರ ತೇಜಸ್ ಗೌಡ ಉಪಸ್ಥಿತರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಪಹಲ್ಗಾಮ್ ಭಯೋತ್ಪಾದಕ ದಾಳಿಗೆ ಭಾರತ ಪ್ರತ್ಯುತ್ತರ. ಪ್ರಧಾನಿಗೆ ಪತ್ರ ಬರೆದ ಮಾಜಿ ಪ್ರಧಾನಿ ದೇವೇಗೌಡ, ಮಿಲಿಟರಿ ಕಾರ್ಯಾಚರಣೆಗೆ ಪ್ರಶಂಸೆ. ಗೋಕುಲ ವಿದ್ಯಾಸಂಸ್ಥೆಯಲ್ಲಿ ವಿಷಪೂರಿತ ಆಹಾರ ಸೇವನೆ ಪ್ರಕರಣ. 3 ಶಾಲೆಗಳ ಮಾನ್ಯತೆಯನ್ನ ಹಿಂಪಡೆದ ಶಿಕ್ಷಣ ಇಲಾಖೆ. ಜಿಲ್ಲಾ ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕರಿಂದ ಮಹತ್ವದ ಆದೇಶ.
ಮಂಗಲ ಗ್ರಾಮ ಪಂಚಾಯಿತಿಗೆ ಜಿಲ್ಲಾ ಪಂಚಾಯತ್ ಸಿಇಒ ದಿಢೀರ್ ಭೇಟಿ. ಈ ಹಾಜರಾತಿ ಕಡ್ಡಾಯಗೊಳಿಸಲು ಸೂಚನೆ, ಜನಸಾಮಾನ್ಯರ ಸಮಸ್ಯೆಗೆ ಸ್ಪಂದಿಸಲು ತಾಕೀತು. ಮೇ 11ರಿಂದ ಕೆಆರ್ಎಸ್ನಲ್ಲಿ ಅಣುಕು ಕಾರ್ಯಾಚರಣೆ, ಪ್ರವಾಸಿಗರು ಆತಂಕ ಪಡುವ ಅಗತ್ಯವಿಲ್ಲ, ಮಂಡ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಹೇಳಿಕೆ. ಹಲಗೂರು ಪಟ್ಟಣದಲ್ಲಿ ಭಾರೀ ದರೋಡೆ ಪ್ರಕರಣ, ವೃದ್ಧೆ ಬಳಿಯಿಂದ ಲಕ್ಷಾಂತರ ರೂಪಾಯಿ ಚಿನ್ನಾಭರಣ ದೋಚಿಕೊಂಡು ಪರಾರಿ, ವೃದ್ಧೆಯ ಪ್ರಜ್ಞೆ ತಪ್ಪಿಸಿ ಪಲಾಯನಗೈದಿರುವ ಖದೀಮ. ಇದಿಷ್ಟು ಇವತ್ತಿನ ಸುದ್ದಿಗಳು. ಇದು ನಮ್ಮ ಸ್ವರ್ಣ ನ್ಯೂಸ್, ಬಾಂಧವ್ಯದ ಬೆಸುಗೆ. ನಮಸ್ಕಾರ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.